ಹಾಯ್ ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Nikhissss. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಮೈಸೂರಿಗೆ ಹೊರಟಿದ್ದೆ ಚಾಮುಂಡೇಶ್ವರಿ ಟೆಂಪಲ್ಗೆ. ಹಾಗೆ ನಾನು ಇನ್ನೊಂದು ದೇವಸ್ಥಾನಕ್ಕೂ ಹೋಗಬೇಕು. ಸೊ ಈ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮೈಸೂರು ರೋಡಲ್ಲಿದ್ದೀನಿ ಇವಾಗ, ಬ್ಯಾಂಗ್ಳೂರು ಟು ಮೈಸೂರು. ಸೊ ನೋಡ್ತಿರ್ಬೋದು ನೀವು, ಸ್ಪೀಡ್ ಜಾಸ್ತಿ ಓಡ್ಸೋಂಗಿಲ್ಲ, ಯಾಕಂದರೆ ಫೈನ್ ಹಾಕ್ತಾರೆ. ಇದ್ರದ್ದೇನು ಸ್ಕ್ಯಾಮ್ ಅಂತಲೇ ಗೊತ್ತಿಲ್ಲ. ಕೆಲವೊಂದು ಕಡೆ ಎಲ್ಲ ಈ ಥರ ಬೋರ್ಡ್ ಹಾಕಿದ್ದಾರೆ 100 80 ಅಂತೇಳಿ, ಕಾರ್ 100, ಲಾರಿ ಅದೆಲ್ಲ 80 ಅಂತ. ಬಟ್ ನನಗೆ ಅನ್ಸಿದ ಮಟ್ಟಿಗೆ ಏನಪ್ಪ ಅಂತಂದರೆ, ಈ ಥರ ಒಂದು ಇನ್ನೊಂದು ಬಿಲ್ ಬೋರ್ಡ್ ಬರುತ್ತೆ, ಬಿಲ್ ಬೋರ್ಡ್ ಮೇಲೆ 3-4 ಕ್ಯಾಮ್ರಾ ಇತ್ತು. ಸೊ ಅದು ಸ್ಪೀಡ್ ರೆಕಾರ್ಡ್ ಮಾಡುತ್ತೆ ಅನ್ಕೋತೀನಿ. ಜನನೂ ಅಷ್ಟೇ, ಲೈಕ್ ಅದಿಲ್ಲ ಅಂದರೆ ಸ್ಪೀಡ್ ಹೋಗ್ತಾರೆ, ಆಮೇಲೆ ಅಲ್ಲಿ ಮುಂದ್ಗಡೆ ಹೋದ್ಮೇಲೆ ಬೋರ್ಡ್ ಕಾಣಿಸಿದ ತಕ್ಷಣ ಸ್ಲೋ ಮಾಡ್ತಾರೆ. ಅದೇ ಇರ್ಬೋದು, ಯಾಕಂದರೆ ಮೊನ್ನೆನೂ ಒಂದು ರೀಲ್ ನೋಡಿದ್ದೆ, ಲೈಕ್ ಹಿಂಗೆ ಸಡನ್ನಾಗಿ ಫೈನ್ ಬಂತು ಹಾಗೆ ಹೀಗೆ ಅಂತ. ಸ್ಪೀಡ್ ಕಮ್ಮಿನೇ ಮೇಂಟೈನ್ ಮಾಡಿ ಈ ರೋಡಲ್ಲಿ, ಚೆನ್ನಾಗಿದೆ ಅಂತೇಳಿ ಓವರ್ ಸ್ಪೀಡ್ ಮಾಡಬಾರ್ದು ಅಂತಲೇ ಆ ಥರ ರೂಲ್ ಮಾಡಿದ್ದಾರೆ. ಬಟ್ ಪರವಾಗಿಲ್ಲ, ಹೋಗ್ಬೋದು. ಟೈಮ್ ಮೇಂಟೈನ್ ಮಾಡೋರಿದ್ರೆ ಕಷ್ಟ ಆಗುತ್ತೆ. ಆ ಬೋರ್ಡ್ ನೋಡಿಕೊಂಡು ಓಡಿಸಿದ್ರೆ ಹೋಗ್ಬೋದು ಅನ್ಕೋತೀನಿ. ಫಸ್ಟ್ ನಾನು ಹೋಗ್ಬೇಕಾಗಿರೋ ಚರ್ಚಿಗೆ ಹೋಗ್ತಾಯಿದ್ದೀನಿ. ಅದು ಬಂದ್ಬಿಟ್ಟು ಡೋರ್ನಹಳ್ಳಿಯಲ್ಲಿರೋದು. ಸೊ ಫಸ್ಟ್ ಸೀದಾ ಅಲ್ಲಿಗೆ ಹೋಗಿ ಆಮೇಲೆ ಚಾಮುಂಡೇಶ್ವರಿ ಟೆಂಪಲ್ಗೆ ಹೋಗಿ ಹಾಗೆ ವ್ಲಾಗಲ್ಲಿ ಏನೇನು ತೋರ್ಸೋಕ್ಕಾಗುತ್ತೆ ಎಲ್ಲ ತೋರಿಸಿ ಕವರ್ ಮಾಡ್ತೀನಿ. ಆ್ಯಕ್ಚುಲಿ ಇವಾಗ ಶ್ರಾವಣ ಟೈಮಲ್ಲ, ಸೊ ನಾನು ಆದಷ್ಟು ದೇವಸ್ಥಾನಗಳಿಗೆ ಹೋಗೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಮೊನ್ನೆನೂ ಅಷ್ಟೇ ಹೊರನಾಡಿಗೆ ಹೋಗಿ ಬಂದಿದ್ದು ನೋಡಿದ್ದೀರಾ ವ್ಲಾಗ್ ನೀವು. ಸೊ ಅದಾದಮೇಲೆ ಇವಾಗ ಚಾಮುಂಡೇಶ್ವರಿ ಟೆಂಪಲ್ಲು, ಆಮೇಲೆ ಅಲ್ಲೊಂದು ಚರ್ಚಿಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೆ ಡೋರ್ನಹಳ್ಳಿಯಲ್ಲಿ, ಅಲ್ಲಿಗೂ ಹೋಗ್ತಾ ಇದ್ದೀನಿ. ನೋಡ್ಬೋದು ಈ ಥರ ಏನಿದೆ ಅಲ್ಲ, ಇದು ಮೇಲ್ಗಡೆ ಸ್ಪೀಡೆಲ್ಲ ಕ್ಯಾಲ್ಕುಲೇಟ್ ಮಾಡ್ತಾ ಇದೆಯಲ್ಲ, ಅದರಲ್ಲೇ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗುತ್ತೆ ಸ್ಪೀಡ್ ನಿಮ್ಮದು. ಸೊ ನೀವು ಜಾಸ್ತಿ ಸ್ಪೀಡಲ್ಲಿದ್ದರೆ ಅಂದರೆ ಫೈನ್ ಬರುತ್ತೆ ಸೀದಾ ಮೆಸೇಜ್. ನೀವೆಲ್ಲ ನೋಡ್ತಾ ಇರೋದು ಸೆಂಟ್ ಆ್ಯಂಟೋನಿ ಚರ್ಚ್, ಬೆಸ್ಲಿಕಾ. ಇದು ಬೆಸ್ಲಿಕಾ ಅಂದರೆ ಒಂಥರ ಪುಣ್ಯಕ್ಷೇತ್ರ ಅಂತಾರಲ್ಲ, ಆ ಥರ ಇದು ಸೆಂಟ್ ಆ್ಯಂಟೋನಿದು. ಇಲ್ಲಿಗೆ ಬರಬೇಕು ಅಂತ ಬೇಡ್ಕೊಂಡಿದ್ದೆ, ಸೊ ಇವಾಗ ಬಂದಿದ್ದೀನಿ. ಇದು ಮುಗಿಸ್ಕೊಂಡು ಆದಮೇಲೆ ಚಾಮುಂಡೇಶ್ವರಿ ಗುಡಿಗೆ ಹೋಗ್ತೀವಿ ಮೈಸೂರಿಗೆ. ಒಳಗಡೆ ಹೋಗ್ಬಿಟ್ಟು ತೋರಿಸ್ತೀನಿ. ಹಾಗೆ ಇಲ್ಲಿ ಚರ್ಚ್ ಒಳಗೆ ಪ್ರೇಯರೆಲ್ಲ ಮುಗಿಸ್ಕೊಂಡು ಇಲ್ಲಿ ನೋಡ್ಬೋದು ನೀವು, ಸ್ಟೋರೆಲ್ಲ ಇದೆ, ಲೈಕ್ ಸ್ಟ್ಯಾಚ್ಯೂಸು, ಕೀ ಬೆಂಚಸ್ಸು, ಥ್ರೆಡ್ಸು, ದಾರ ಕೈ ಕಟ್ಟೋಕ್ಕೆ ದೇವರಿಂದ ಅದೆಲ್ಲ ಸಿಗುತ್ತೆ. ಸೊ ನಮ್ಮದೆಲ್ಲ ತೊಗೊಂಡಾಗಿದೆ ಇವಾಗ. ಸೊ ಒಂದು ರೌಂಡ್ ಹಾಕ್ಬಿಟ್ಟು ಹಂಗೆ ನೆಕ್ಸ್ಟು ಮೈಸೂರು ಚಾಮುಂಡೇಶ್ವರಿ ಟೆಂಪಲಿಗೆ ಹೋಗ್ತೀವಿ.
ಡೋರ್ನಲ್ಲಿ ಟು ಮೈಸೂರು ಹೋಗ್ತಾ ಇದ್ದೀವಿ. ಯಾವುದು ಕೆರೆ ಅಂತ ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿದೆ, ಹಂಗೆ ನೋಡೋಣ ಅಂತ ಮಾಡಿದೆ. ಜನ ಎಲ್ಲ ಸೆಲ್ಫಿ ತಗೊಂತ ಇದ್ದಾರೆ. ಇವಾಗ ಜಸ್ಟ್ ಚಾಮುಂಡಿ ಹಿಲ್ಸ್ ಹತ್ತಾ ಇದ್ದೀವಿ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ. ಸ್ವಲ್ಪ ಟ್ರಾಫಿಕ್ ಇದೆ. ಏನು ಜನ ಗುರು. ದೇವಸ್ಥಾನದ ಒಳಗಡೆ ಕ್ಯಾಮ್ರಾ ಬಿಡ್ತಾರಲ್ಲ ಗೊತ್ತಿಲ್ಲ, ಸೊ ಮೇಲ್ ತನಕ ಶೂಟ್ ಮಾಡ್ತೀನಿ, ಆಮೇಲೆ ನೋಡೋಣ. ಚಾಮುಂಡೇಶ್ವರಿ ತಾಯಿದು ಆಶೀರ್ವಾದ ತೊಗೊಂಡು ಹೊರಗಡೆ ಬಂದ್ವಿ ಇವಾಗ. ಸೊ ತುಂಬ ಅಂದರೆ ತುಂಬ ರಶ್ ಇತ್ತು ಆ್ಯಕ್ಚುಲಿ, ಇವತ್ತು ಫ್ರೈಡೇ ಬೇರೆ. ಹಾಗೆ ಅಲ್ಲಿ ಎರಡು ಥರ ಟಿಕೆಟ್ ಇತ್ತು, ಒಂದು 30 ರುಪೀಸ್ದು, ಒಂದು 100 ರುಪೀಸ್ದು. 100 ರುಪೀಸ್ ತೊಗೊಂಡ್ರೆ ಲೈಕ್ ಸ್ವಲ್ಪ ದೇವ್ರನ್ನ ಹತ್ರದಿಂದ ನೋಡ್ಬೋದು, ಪ್ಲಸ್ ಒಂದು ಪ್ರಸಾದ ಕೊಡ್ತಾರೆ. 30 ರುಪೀಸ್ದಾದರೆ ಫುಲ್ ಹಿಂಗೆ ಟೆಂಪಲ್ನ ಸುತ್ಕೊಂಡು ಬರಬೇಕು, ಸೊ ಅದು ಲಾಂಗ್ ಆಗುತ್ತೆ ತುಂಬ. ಹಾಗೆ VIP tickets ಅಂತಲೇ ಇದೆ, ಅದೆಲ್ಲ ಪ್ರೈಸಸ್ ಅವ್ರಿಗೆ ಗೊತ್ತು. ಸೊ ಆ ಥರ ದೇವಸ್ಥಾನ ಇವತ್ತು ಭಾಳ ಲೈಕ್ ಅವಾಗ ಹೋಗಿದ್ದು ನೆನಪಿದ್ದಿಲ್ಲ ನನಗೆ. ಸೊ ತುಂಬ ವರ್ಷಗಳಾದಮೇಲೆ ಇವತ್ತೇ ಹೋಗಿದ್ದು. ನಾನು ನೆಕ್ಸ್ಟ್ ಏನು ವ್ಲಾಗ್ ಕಂಟಿನ್ಯೂ ಮಾಡೋದು ಅಂತೇಳಿ ಥಿಂಕ್ ಮಾಡಿ ಎಲ್ಲಿ ಹೋಗೋದು ಅಂತೇಳಿ ಡಿಸೈಡ್ ಮಾಡಿ ಮತ್ತೆ ವ್ಲಾಗ್ ಮಾಡ್ತೀನಿ. ನೋಡ್ಬೋದು ನೀವು, ಇಡೀ ಮೈಸೂರು ಕಾಣ್ತಾ ಇದೆ ಇಲ್ಲಿಂದ. ಹಾಗೆ ಪ್ಲ್ಯಾನ್ಸ್ ಚೇಂಜ್ ಮಾಡಿಕೊಂಡು ಲೈಕ್ ಮೈಸೂರಿಂದ ಇವಾಗ ರಂಗನತಿಟ್ಟು ಹೋಗ್ತಾ ಇದ್ದೀವಿ, ಬರ್ಡ್ ಸ್ಯಾಂಚುರಿ ಅಂತೇಳಿ. ಟೈಮ್ ಸಾಯಂಕಾಲ ಆಗಿದೆ, ಸೊ ಇವಾಗ ಲೇಟ್ ಆಗಿದೆ ಅಂತೇಳಿ ಇವಾಗ ನೋಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ರಂಗನತಿಟ್ಟು ಅಲ್ಲಿಗೆ ಹೋದ್ವಿ, ಅದರಲ್ಲಿ ಮಳೆ ಬಂದು ಫುಲ್ ಪ್ಲ್ಯಾನ್ಸ್ ಕ್ಯಾನ್ಸಲ್ ಆಯಿತು. ಸೊ ರಿಟರ್ನ್ ಇವಾಗ ಬ್ಯಾಂಗ್ಳೂರು ಹೋಗ್ತಾ ಇದ್ದೀವಿ. ಹಾಗೆ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಏನಾರು ಇದ್ದರೆ ಕಮೆಂಟ್ ಮಾಡಿ. ಮೈಸೂರು ರೋಡಲ್ಲಿ ಮಾತ್ರ ತುಂಬ ಹುಷಾರಾಗಿ ಅಡ್ಡಾಡ್ರಪ್ಪ. ಟೋಲ್ಗಳ ಹತ್ರ ಎಲ್ಲ ಪೊಲೀಸ್ನವ್ರು ಕಾಯ್ಕೊಂಡ ನಿಂತ್ಕೊಂಡಾರೆ. ಅಲ್ಲೆಲ್ಲರೂ ಸ್ಪೀಡ್ ಓಡಿಸ್ಕೊಂಬಂದರೆ ಇಲ್ಲಿ ಹಿಡ್ದು ಹಾಕ್ತಾರೆ ಚೆಕ್ ಮಾಡಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ, ಅಲ್ಲಿ ತನಕ take care, bye, see you.